ಮಂಡ್ಯದ ಜಿಲ್ಲಾಧಿಕಾರಿಗಳ ಕಚೇರಿ ಮುಂಭಾಗ ಬಿಜೆಪಿ ಮಂಡ್ಯ ನಗರ ಘಟಕ ವತಿಯಿಂದ ಪ್ರತಿಭಟನೆ. ಮದ್ದೂರು ಗ್ರಾಮದಲ್ಲಿ ಹಿಂದೂಗಳ ಆರಾಧ್ಯ ದೈವ ಗಣಪತಿ ವಿಸರ್ಜನೆ ಮೆರವಣಿಗೆಯ ಸಂದರ್ಭದಲ್ಲಿ ರಾಮ್ ರಹೀಂ ನಗರದಲ್ಲಿರುವ ಮಸೀದಿ ಒಳಗಿನಿಂದ ಕಿಡಿಗೇಡಿ ಗಲಭೆಕೋರರು ಗಣಪತಿ ಹಾಗೂ ಭಕ್ತರ ಮೇಲೆ ಕಲ್ಲು ತೂರಾಟ ಮಾಡಿದ್ದಾರೆ. ಈ ಸಂದರ್ಭದಲ್ಲಿ ಹಲವಾರು ಭಕ್ತರಿಗೆ ಗಾಯಗಳಾಗಿ ಹಾಗೂ ಗಣಪತಿ ಮೂರ್ತಿ ಭಗ್ನಗೊಂಡಿದೆ. ಈ ಕಲ್ಲು ತೂರಾಟ ಯೋಜನೆ ಪೂರ್ವಕ ನಡೆದಿದ್ದು ಹೊರಗಡೆಯಿಂದ ಬಂದವರು ಹಾಗೂ ಸ್ಥಳೀಯ ಮುಸ್ಲಿಂ ಗೂಂಡಾಗಳಿಂದ ನಡೆದಿದೆ. ಈ ಘಟನೆ ಖಂಡಿಸಿ ಸಾರ್ವಜನಿಕರು, ಗಣಪತಿ ಭಕ್ತರು ಶಾಂತಿಯುತ ಹೋರಾಟ ಮಾಡುವಾಗ ಏಕಾಏಕಿ ಲಾಠಿ ಚಾರ್ಜ್ ಮಾಡಿರುವುದು ಖಂಡನೀಯವಾಗಿದೆ. ಮಹಿಳೆಯರ ಮೇಲೆ ಹಲ್ಲೆ ಮಾಡಿದ ಪೊಲೀಸರನ್ನು ಅಮಾನತು ಮಾಡಬೇಕು. ಕಲ್ಲು ತೂರಾಟದ ಗಲಭೆಯ ಹಿಂದೆ ಹಲವು ಮೂಲಭೂತ ಸಂಘಟನೆಗಳು ಇದೆ ಎಂಬ ಅನುಮಾನ ಮೂಡಿದೆ. ಕೂಡಲೇ ಸೂಕ್ತ ತನಿಖೆ ಮಾಡಿ ಹಿಂದೆ ಇರುವವರನ್ನು ಹಾಗೂ ಗಲಭೆಕೋರರನ್ನು ಬಂಧಿಸಿ ಕಠಿಣ ಶಿಕ್ಷೆಗೆ ಒಳಪಡಿಸಬೇಕು. ಸಾರ್ವಜನಿಕರಿಗೆ ಭಕ್ತರಿಗೆ ಆಗಿರುವ ಗಾಯದ ಉಚಿತ ಚಿಕಿತ್ಸೆ ಹಾಗೂ ಆಸ್ತಿ ಹಾನಿಯ ವೆಚ್ಚವನ್ನು ಗಲಭೆಕೋರರಿಂದ ವಸೂಲಿ ಮಾಡಿ ತೊಂದರೆ ಆದವರಿಗೆ ಕೊಡಬೇಕು ಎಂದು ಆಗ್ರಹಿಸಿ ಬಿಜೆಪಿ ಮಂಡ್ಯ ನಗರ ಘಟಕ ವತಿಯಿಂದ ಪ್ರತಿಭಟನೆ ನಡೆಸಿ ಜಿಲ್ಲಾಧಿಕಾರಿಗೆ ಮನವಿ ಸಲ್ಲಿಸಲಾಯಿತು. ಪ್ರತಿಭಟನೆಯಲ್ಲಿ ಬಿಜೆಪಿ ಮಂಡ್ಯ ನಗರ ಘಟಕದ ಅಧ್ಯಕ್ಷರಾದ ಎಂ ವಸಂತಕುಮಾರ್, ರೈತ ಮೋರ್ಚಾ ಅಧ್ಯಕ್ಷರಾದ Ashok Jairam, bakery Aravind, Ashok G Mahanthappa, CT Manjunath, Nithyananda, Hosahalli Shivu, Prasannakumar, Anand, Siddaraju, Nrupatunga, Anil ಸೇರಿದಂತೆ ಇತರ ಬಿಜೆಪಿ ಕಾರ್ಯಕರ್ತರು ಹಾಜರಿದ್ದರು.
ಕಲ್ಲು ತೂರಾಟದ ಗಲಭೆ ಹಿಂದೆ ಹಲವು ಮೂಲಭೂತ ಸಂಘಟನೆಗಳಿದೆ ಎಂಬ ಅನುಮಾನ ಮೂಡಿದೆ. ಕೂಡಲೇ ಸೂಕ್ತ ತನಿಖೆ ಮಾಡಿ ಹಿಂದೆ ಇರುವವರನ್ನು ಹಾಗೂ ಗಲಭೆಕೋರರನ್ನು ಬಂಧಿಸಿ ಕಠಿಣ ಶಿಕ್ಷೆಗೆ ಒಳಪಡಿಸಬೇಕು. ಸಾರ್ವಜನಿಕವಾಗಿ ಭಕ್ತರಿಗೆ ಆಗಿರುವ ಗಾಯದ ಉಚಿತ ಚಿಕಿತ್ಸೆ ಹಾಗೂ ಆಸ್ತಿ ಹಾನಿಯ ವೆಚ್ಚವನ್ನು ಗಲಭೆಕೋರರಿಂದ ವಸೂಲಿ ಮಾಡಿ ತೊಂದರೆ ಆದವರಿಗೆ ಕೊಡಬೇಕು ಎಂದು ಆಗ್ರಹಿಸುತ್ತೇವೆ. ಗಲಭೆಕೋರರ ಬಗ್ಗೆ ಮೃದು ಧೋರಣೆ ಅನುಸರಿಸಿದರೆ ಮುಂದಿನ ದಿನಗಳಲ್ಲಿ ಜಿಲ್ಲಾದ್ಯಂತ ಭಾರತೀಯ ಜನತಾ ಪಾರ್ಟಿ ವತಿಯಿಂದ ಪ್ರತಿಭಟನೆ ಹಮ್ಮಿಕೊಳ್ಳುವುದಂತ ಈ ಮೂಲಕ ಹೇಳ್ಪಡ್ತೇನೆ.
ಚಲೋ ಭಾರತ್ ಮಾತಾ ಕಿ! ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ ಬೇಕೇ ಬೇಕು, ಬೇಕೇ ಬೇಕು.
ಮದ್ದೂರಿನಲ್ಲೂ ಕೂಡ ಐತಿಹಾಸಿಕವಾದಂಥ ಮೆರವಣಿಗೆ ಮುಖಾಂತರ ಈದ್ ಮಿಲಾದ್ ಹಬ್ಬವನ್ನು ಆಚರಣೆ ಮಾಡಿದಂಥ ಸಂದರ್ಭದಲ್ಲೂ ಕೂಡ ಶಾಂತಿಯನ್ನು ಕಾಪಾಡಿಕೊಂಡು, ಸೌಹಾರ್ದತೆಯನ್ನು ಕಾಪಾಡಿಕೊಂಡು ಹಿಂದೂ ಸಮಾಜ ಅವ್ರ ಜೊತೆ ಸಂಪೂರ್ಣವಾಗಿ ಯಾವುದೇ ಒಂದು ಅಸೂಯೆ ಇಲ್ಲದೇ ಆ ಹಬ್ಬವನ್ನು ಆಚರಣೆ ಮಾಡೋದ್ರಲ್ಲಿ ಅವರು ಕೂಡ ಯಾವುದೇ ಒಂದು ರೀತಿಯಲ್ಲಿ ಗಲಭೆ ಆಗದೇ ಇರೋ ರೀತಿಯಲ್ಲಿ, ಎಲ್ಲೇ ಒಂದು ಸಣ್ಣ ಪುಟ್ಟ ಲೋಪ ಆಗದೇ ಇರೋ ರೀತಿಯಲ್ಲಿ ಅವ್ರ ಜೊತೆ ಕೈ ಜೋಡಿಸಿದಂಥದ್ದು. ಆದರೆ 30 ವರ್ಷಗಳಿಂದ ಯಾವುದೇ ಒಂದು ಕೋಮು ಗಲಭೆ ಆಗದೇನೆ ಶಾಂತಿಯುತವಾಗಿ ಮದ್ದೂರಿನಲ್ಲಿ ಎಲ್ಲ ಕೋಮುಗಳು ಅವ್ರ ಪಾಡಿಗೆ ಅವ್ರ ಜೀವನ ಮಾಡಿಕೊಂಡು ಅವರವರ ಧರ್ಮಾಚರಣೆಯನ್ನು ಮಾಡಿಕೊಂಡು ಬಂದಂಥ ಸಂದರ್ಭದಲ್ಲಿ ಒಂದು ಸಣ್ಣ ಬೀದಿನಲ್ಲಿ ಒಂದು ಸುಮಾರು 50ರಿಂದ 100 ಜನ ಅಷ್ಟೇ, ಅದನ್ನೇನೋ ದೊಡ್ಡ ಸಂಖ್ಯೆಯಲ್ಲೇನಲ್ಲ, 50ರಿಂದ 100 ಜನ ಗಣೇಶ ವಿಸರ್ಜನೆ ಕಾರ್ಯಕ್ರಮವನ್ನು ಭಾನುವಾರ ರಾತ್ರಿ ಮಾಡೋದಕ್ಕೆ ಹೋದಂಥ ಸಂದರ್ಭದಲ್ಲಿ ಅದನ್ನು ಪೂರ್ವ ನಿಯೋಜಿತವಾಗಿ ಅಲ್ಲಿ ಇದ್ದಂಥ ಒಂದು ಅನಧಿಕೃತವಾಗಿ ಕಟ್ಟಿದಂಥ ಮಸೀದಿಯ ಮೇಲಿಂದ ಚಪ್ಪಲಿಗಳು, ಕಲ್ಲುಗಳನ್ನ ರಾಡ್ಗಳಲ್ಲಿ ತಂದು ಅಲ್ಲಿ ಇದ್ದಂಥ ಮೆರವಣಿಗೆ ಹೋಗ್ತಾ ಇದ್ದಂಥ ಭಕ್ತಾದಿಗಳ ಮೇಲೆ ಒಂದು ದಾಳಿಯನ್ನು ಮಾಡಿ ಅಲ್ಲಿ ಚದುರಿಸುವಂಥ ಕೆಲಸವನ್ನು ಮಾಡಿದಂಥ ಕಿಡಿಗೇಡಿಗಳನ್ನ, ಅವ್ರನ್ನ ನಿಜವಾಗ್ಲೂ ಹೇಳ್ತೀನಿ, ಕಿಡಿಗೇಡಿಗಳಲ್ಲ, ರೌಡಿಗಳಲ್ಲ, ಭಯೋತ್ಪಾದಕರು ಅಂತ ಹೇಳಿ ಹೇಳೋದಕ್ಕೆ ಇಷ್ಟಪಡ್ತೇನೆ. ಯಾಕೆ ಅಂತ ಹೇಳಿದ್ರೆ ಅವರು ಗಲಭೆಯನ್ನು ಉಂಟು ಮಾಡಬೇಕು ಅನ್ನೋ ಪೂರ್ವ ನಿಯೋಜಿತ ಒಂದು ಪ್ಲಾನ್ನಿಂದನೇ ಒಂದು ಬಂದು ಶಾಂತಿಯನ್ನು ಇದು ಮಾಡಿಸಿ ಅದನ್ನು ಕೋಮು ಗಲಭೆ ಆಗಬೇಕು ಅನ್ನೋ ಒಂದು ಕಾರಣದಿಂದನೇ ಅಲ್ಲಿ ಗಣಪತಿ ಮೆರವಣಿಗೆಯನ್ನು ಹೋಗ್ತಾ ಇದ್ದಂಥ ಭಕ್ತಾದಿಗಳ ಮೇಲೆ ಒಂದು ಮೇಲಿಂದ ಮಸೀದಿ ಒಳಗೆಲ್ಲಾರು ಚಪ್ಪಲಿಯನ್ನು ನೋಡ್ತೀರಾ, ಮಸೀದಿ ಒಳಗಡೆ ಕಲ್ಲುಗಳನ್ನ, ದಪ್ಪ ದಪ್ಪ ಕಲ್ಲುಗಳನ್ನ ನೋಡ್ತೀರಾ, ಮೇಲಿಂದ ಆ ಕಲ್ಲುಗಳನ್ನ ಎಸೆಯುವಂಥ ಕೆಲಸವನ್ನು ಮಾಡಿದ್ದಾರೆ ಅಂತ ಹೇಳಿದ್ರೆ ಅದು ಸಂಪೂರ್ಣ ಇದು ಪೂರ್ವ ನಿಯೋಜಿತ. ಅದು ನಮ್ಮವ್ರು ಯಾರುವೇ ಅದನ್ನ ಪ್ರಚೋದನೆಯನ್ನ ಮಾಡ್ದೇನೆ ಅವರು ಪ್ಲಾನ್ ಮಾಡಿಕೊಂಡು ಬಂದಂಥ ಮಾಡಿ ದಾಳಿಯನ್ನ ಮಾಡಿದಂಥದ್ದು. ಮತ್ತೆ ಅಲ್ಲಿ ಸೆಕ್ಯೂರಿಟಿಗೆ ಅಂತ ಇದ್ದಂಥ 4-5 ಪೊಲೀಸ್ಗಳ ಮೇಲೂ ಕೂಡ ದಾಳಿಯನ್ನ ಮಾಡಿದಂಥದ್ದು. ಇವನ್ನೆಲ್ಲ ನೋಡಿದ್ರು ಕೂಡ ಇಲ್ಲಿ ಜಿಲ್ಲಾಡಳಿತ, ಜಿಲ್ಲಾ ಉಸ್ತುವಾರಿ ಮಂತ್ರಿಗಳೇ ಆಗಲಿ, ಸ್ಥಳೀಯ MLAನೇ ಆಗಲಿ, ಪೊಲೀಸರವರಿಗೆ ಫ್ರೀ ಒಂದು ಸ್ವತಂತ್ರವನ್ನು ಕೊಟ್ಟು ಹೋಗಿ ಇಂಥ ಭಯೋತ್ಪಾದಕರನ್ನ ನೀವು ರಾತ್ರಿ ಒಂದು ರಾತ್ರಿ ಅವ್ರನ್ನ ಕರ್ಕೊಂಡು ಬಂದು ನೀವು ಅವ್ರನ್ನ ಮಟ್ಟ ಹಾಕುವಂಥ ಕೆಲಸವನ್ನ ನೀವು ಮಾಡಿ ಅವ್ರಿಗೆ ಬುದ್ಧಿ ಕಲಿಸುವಂಥ ಕೆಲಸವನ್ನ ಮಾಡಿ ಅಂತ ಹೇಳ್ದೇನೆ ಮುಸಲ್ಮಾನರು ಮಾಡಿದ್ದಾರೆ. ಅವ್ರನ್ನ ಯಾರು ಮುಟ್ಟಬೇಡಿ ಅನ್ನೋ ರೀತಿಯಲ್ಲಿ ಪೊಲೀಸರನ್ನ ಕೈ ಕಟ್ಟಾಕುವಂಥ ಕೆಲಸವನ್ನ ಮಾಡಿದಂಥದ್ದು ಇವತ್ತು ಜಿಲ್ಲಾಡಳಿತ, ಈ ಕಾಂಗ್ರೆಸ್ ಸರ್ಕಾರ. ಆಮೇಲೆ ಬೆಳಗ್ಗೆ, ನಿನ್ನೆ ಬೆಳಗ್ಗೆ ಹೆಚ್ಚಿನ ಸಂಖ್ಯೆಯಲ್ಲಿ ಹಿಂದೂ ಕಾರ್ಯಕರ್ತರು, ಹಿಂದೂ ಜನಾಂಗ ಇವತ್ತು ಎದ್ದು ದಂಗೆ ಎದ್ದೇಳ್ತಾ ಇದೆ ಅಂತ ಗೊತ್ತಾದ್ಮೇಲೆ ಕಣ್ಣೊರೆಸುವಂಥ ಕೆಲಸಕ್ಕೆ ಬಂದು ಒಂದು 8-10 ಜನನ ಅರೆಸ್ಟ್ ಮಾಡಿದ್ವಿ, ಅರೆಸ್ಟ್ ಮಾಡಿದ್ವಿ ಅಂತೇಳಿ ಅಲ್ಲಲ್ಲಿ ಅಲ್ಲಲ್ಲಿ ಸುದ್ದಿಯನ್ನ ಮಾಡಿದಂಥದ್ದು. ನಿನ್ನೆ ಮಾಡಿದಂಥ ಬೆಳಗ್ಗೆ ಸ್ವಯಂ ಪ್ರೇರಿತ ಏನು ಮೆರವಣಿಗೆ ಪ್ರತಿಭಟನೆ ಇತ್ತು, ಆ ಪ್ರತಿಭಟನೆಗೆ ಏನು ಪೊಲೀಸರು ಅರೇಂಜ್ ಮಾಡ್ಕೊಂಡ್ರಲ್ಲ, ಅದನ್ನ ಹಿಂದಿನ ದಿವಸನೇ ಅರ್ಧ ಭಾಗ ಮಾಡಿತ್ತು ಅಂತ ಹೇಳಿದ್ರೆ ಈ ಒಂದು ಕಾರ್ಯನೇ ನಡೀತಾ ಇರಲಿಲ್ಲ.
ಇವತ್ತು ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ ನಾವೆಲ್ಲೋ ಒಂದು ಕಡೆ ಇದು ಸಂಪೂರ್ಣ ಒಂದು ಕೋಮಿನ ಸರ್ಕಾರ, ಇದು ನಾವು ಏನು ಮಾಡಿದ್ರು ನಡೆಯುತ್ತೆ, ಒಂದು ರೀತಿ ಭಯದ ವಾತಾವರಣನ ಸೃಷ್ಟಿ ಮಾಡೋದಕ್ಕೆ ಹೊರಟಿರುವಂಥ ಒಂದು ಕೋಮನ್ನು ಓಲೈಸ್ಕೊಂಡು ಇವತ್ತು ಕೈ ಕಟ್ಕೊಂಡು ಪೊಲೀಸರು ಜಿಲ್ಲಾಡಳಿತದ ಕೈ ಕಟ್ಟಾಕುವಂಥ ಕೆಲಸವನ್ನು ಈ ಕಾಂಗ್ರೆಸ್ ಸರ್ಕಾರ ಮಾಡಿದೆ. ಇದ್ರ ವಿರುದ್ಧವಾಗಿ ನಾವು ಪ್ರತಿಭಟನೆಯನ್ನು ಮಾಡ್ತೀವಿ, ಎಲ್ಲ ಹಂತದಲ್ಲೂ ಪ್ರತಿಭಟನೆಯನ್ನು ಮಾಡ್ತೀವಿ. ಹೆಚ್ಚಿತು ಅಂತ ಹೇಳಿದ್ರೆ ಪೊಲೀಸರು ಇವತ್ತು ಹೆಂಗೆ ಮೊನ್ನೆ ಕೈ ಕಟ್ಕೊಂಡು ಕೂತಿದ್ರು ಅದೇ ಥರ ಕೈ ಕಟ್ಕೊಂಡಿರಲಿ, ನಾವುಗಳು ಅದನ್ನು ಬುದ್ಧಿ ಕಲಿಸುವಂಥ ಕೆಲಸವನ್ನು ಹಿಂದೂ ಕಾರ್ಯಕರ್ತರು ಮುಂದಿನ ದಿವಸಗಳಲ್ಲಿ ಮಾಡ್ತೀವಿ ಅಂತೇಳಿ ಇವತ್ತು ಈ ಸಂದರ್ಭದಲ್ಲಿ ಹೇಳ್ತಾ.